ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ನೋಡೋಣ, ಒಂದೊಂದಾಗಿ ತಿಳ್ಕೊಳ್ಳೋಣ ಅವುಗಳನ್ನ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, 34 ಪಾಯಿಂಟ್ಸ್ ಅಥವಾ 0.14% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕ್ಲೋಸಿಂಗ್ ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಬಟ್ ಇವತ್ತಿನ ಚಾರ್ಟ್ ನೋಡಬಹುದು, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಆನಂತರ ಇನ್ನೂ ಜಾಸ್ತಿ ಡೌನ್ ಆಗಿತ್ತು. ನೋಡಬಹುದು, 146 ಪಾಯಿಂಟ್ಸ್ ಗಿಂತ ಜಾಸ್ತಿ. ಆನಂತರ ಒಳ್ಳೆ ರಿಕವರಿಯನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವತ್ತಿನ ಲೋ ನೋಡಬಹುದು, 24,526, ಕ್ಲೋಸಿಂಗ್ ಬಂದಿರೋದು 716ಕ್ಕೆ. ಅಂದ್ರೆ 190 ಪಾಯಿಂಟ್ಸ್ ಅಪ್ ಆಗಿದೆ ಇವತ್ತಿನ ಲೋ ಇಂದ. ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ತು, ಎಸ್ಪೆಷಲಿ ಆಫ್ಟರ್ ಲೋ ಅಚೀವ್ ಮಾಡಿದ ನಂತರ. ಓವರ್ ಆಲ್ ಫ್ಲಾಟಿಶ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 77 ಪಾಯಿಂಟ್ಸ್ ಅಥವಾ 0.09% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೇಮ್ ಇಲ್ಲೂ ಕೂಡ ಓಪನ್ ಆದ ನಂತರ ಇನ್ನೂ ಡೌನ್ ಆಯ್ತು. ನೋಡಬಹುದು, ಇವತ್ತಿನ ಲೋ 80,654, ಕ್ಲೋಸಿಂಗ್ ಬಂದಿರೋದು 81,373. ಆಲ್ಮೋಸ್ಟ್ 700 ಪಾಯಿಂಟ್ಸ್ ರಿಕವರ್ ಆಗಿದೆ ಇವತ್ತಿನ ಲೋ ಇಂದ. ರಿಕವರ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.42% ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇಲ್ಲಿ. ಹಾಗೆ ನಿಫ್ಟಿ 100 ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ 200 ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಇದೆ. 500 ಅಲ್ಲಿ 0.14% ಪಾಸಿಟಿವ್ ಇದೆ. ನಿಫ್ಟಿ 50 ಅಲ್ಲಿ ಮಾತ್ರ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ ಸ್ವಲ್ಪ ಮಟ್ಟಿಗೆ. ಏನೋ ನಿಫ್ಟಿ ನೆಕ್ಸ್ಟ್ 50 ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಮಾಡಿದೆ. 200, 500, 100 ಮೂರು ಕೂಡ ಸ್ವಲ್ಪ ಫ್ಲಾಟಿಶ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ ಅಲ್ಲಿ ನೋಡಬಹುದು, ಮಿಡ್ ಕ್ಯಾಪ್ 50 ನಲ್ಲಿ 0.72% ಪಾಸಿಟಿವ್ ಇದೆ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಮಿಡ್ ಕ್ಯಾಪ್ 100 ಅಲ್ಲಿ 0.62% ಪಾಸಿಟಿವ್ ಇದೆ. ಹಾಗೆ ಮಿಡ್ ಕ್ಯಾಪ್ 150 ನಲ್ಲಿ 0.55% ಪಾಸಿಟಿವ್ ಇದೆ. ಅಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಅಬೋವ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅಲ್ಲೇನು ಡೌನ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ, ಸ್ಮಾಲ್ ಕ್ಯಾಪ್ 100 ಅಲ್ಲಿ ನೋಡಬಹುದು, ಮೋರ್ ದನ್ 1% ಪಾಸಿಟಿವ್ ಇದೆ. 1.19% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ 50 1.42% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ 250 0.72% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. 250 ಅಲ್ಲಿ ಮಾತ್ರ 0.72% ಪಾಸಿಟಿವ್ ಇದೆ. ಬಟ್ 50 ಹಾಗೂ 100 ಅಲ್ಲಿ ಮೋರ್ ದನ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಸಿಕ್ಕಿದೆ ಸ್ಮಾಲ್ ಕ್ಯಾಪ್ ಶೇರುಗಳಲ್ಲಿ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ, ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು, 0.09% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. But over all market performance ಅನ್ನು ನೋಡಿದಾಗ ಇವತ್ತು ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅನ್ನು ಮೀರಿಸಿದ್ದು ಅಂತಂದ್ರೆ ಸ್ಮಾಲ್ ಕ್ಯಾಪ್ಸ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಸ್ಮಾಲ್ ಕ್ಯಾಪ್ ಶೇರುಗಳು ಇವತ್ತು ನೋಡಬಹುದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂತು? ಎಸ್ಪೆಷಲಿ ಕೆಲವು ಸುದ್ದಿಗಳ ಕಾರಣಕ್ಕೆ ಸ್ಪೆಸಿಫಿಕ್ ಸೆಕ್ಟರ್ ಸುದ್ದಿಯಲ್ಲಿದ್ದು, ಫೋಕಸ್ ಅಲ್ಲಿದ್ದು, ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಕೂಡ. ಅವುಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂತು ಅಂತ ನೋಡೋಣ. ಅದಕ್ಕೆ ಮುಂಚೆ ನೋಡಬಹುದು, ನಿಫ್ಟಿ ಬ್ಯಾಂಕ್ ಅಲ್ಲಿ 0.28% ಪಾಸಿಟಿವ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಸ್ವಲ್ಪ ಡೌನ್ ಇದೆ, 0.19% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ನಂತರ ನಿಫ್ಟಿ ಆಟೋ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ನಿನ್ನೆ ಹಾಗೂ ಇವತ್ತು ಹಲವಾರು ಆಟೋ ಕಂಪನೀಸ್ ತಮ್ಮ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಮಾಡಿದೆ. ಹಾಗಾಗಿ ಇಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಬಂದಿಲ್ಲ, ಅದೇ ಖುಷಿ ವಿಚಾರ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ನಂತರ FMCG ನಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಶುಕ್ರವಾರ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಜಾಸ್ತಿ ಇತ್ತು. ಇವತ್ತು 0.8% ಪಾಸಿಟಿವ್ ಇದೆ. IT 0.7% down ಇದೆ. ಮೀಡಿಯಾ 0.32% ಪಾಸಿಟಿವ್ ಇದೆ. ಹಾಗೆ ಮೆಟಲ್ 0.7% ಡೌನ್ ಇದೆ. ಫಾರ್ಮಾ 0.2% ಡೌನ್ ಇದೆ. PSU ಬ್ಯಾಂಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮೋರ್ ದನ್ 2% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಪ್ರೈವೇಟ್ ಬ್ಯಾಂಕ್ 0.34% ಪಾಸಿಟಿವ್ ಇದೆ. ರಿಯಾಲ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 2.31% ಅಪ್ ಆಗಿದೆ. ಹೆಲ್ತ್ ಕೇರ್ 0.12% ಅಪ್ ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ನಿಯರ್ಲಿ 0.5% ಡೌನ್ ಇದೆ. Oil and gas 0.21% down ಇದೆ. ಎಸ್ಪೆಷಲಿ ಇವತ್ತು ಎರಡು ಸೆಕ್ಟರ್ಸ್ ಫೋಕಸ್ ಅಲ್ಲಿ ಇದ್ವು. ಕಾರಣ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಅವರು ಯುರೋಪಿಯನ್ ಯೂನಿಯನ್ ನ ಮೇಲೆ ಸ್ಟೀಲ್ ಎಕ್ಸ್ಪೋರ್ಟ್ ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. 50% ಟ್ಯಾರಿಫ್ ಹಾಕ್ಬೇಕಾಗುತ್ತೆ ಅಂತ. ಈಗಾಗಲೇ 25% ಹಾಕಿದ್ದಾರೆ, 50% ಮಾಡುವಂತ ಮಾತುಗಳು ಕೇಳಿ ಬಂದಿದ್ದು. ಹಾಗಾಗಿ ಮೆಟಲ್ ಸೆಕ್ಟರ್ ಫೋಕಸ್ ಅಲ್ಲಿ ಇತ್ತು ನೋಡಬಹುದು. 0.7% ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಜೊತೆಗೆ ಟ್ಯಾರಿಫ್ ಸುದ್ದಿಗಳು ಬಂದಾಗೆಲ್ಲ IT sector struggle ಮಾಡುತ್ತೆ. ಅದಕ್ಕೆ ಕಾರಣನೇ IT sectors ನ ಮೆಜಾರಿಟಿ ಬಿಸ್ನೆಸಸ್ ಅಥವಾ ರೆವಿನ್ಯೂಸ್ ಬರೋದೇ ಅಮೆರಿಕಾದಿಂದ, ಯುರೋಪ್ ಅಂಡ್ ಅಮೆರಿಕಾದಿಂದ ಜಾಸ್ತಿ ಬರುತ್ತೆ. ಹಾಗಾಗಿ IT sector tariff ಬಗ್ಗೆ ಅಪ್ಡೇಟ್ಗಳು ಬಂದಾಗ, ಎಸ್ಪೆಷಲಿ ನೆಗೆಟಿವ್ ನ್ಯೂಸ್ ಬಂತು ಅಂದ್ರೆ ಜೋರಾಗಿ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಪಾಸಿಟಿವ್ ಬಂದ್ರೆ ಜೋರಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಇವತ್ತು 0.7% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೆಟಲ್ ಅಲ್ಲೂ ಕೂಡ 0.7% ಡೌನ್ ಇದೆ. ಎರಡು ಸೆಕ್ಟರ್ಸ್ ಇವತ್ತು ಬೇರೆ ಸೆಕ್ಟರ್ ಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಅನ್ನ ಕಂಡಿದ್ದಾವೆ. ಎಷ್ಟಂದ್ರೆ ಇವತ್ತು 0.7%, ಅದಕ್ಕಿಂತ ಜಾಸ್ತಿ ಏನೆಲ್ಲೂ ಡೌನ್ ಆಗ್ಲಿಲ್ಲ. ಬಟ್ ಆ ಎರಡು ಸ್ಪೆಸಿಫಿಕ್ ಸೆಕ್ಟರ್ಸ್ ಇವತ್ತು ಜಾಸ್ತಿ ಡೌನ್ ಆಗಿದ್ದಾವೆ ನೋಡಬಹುದು. ಅದಕ್ಕೆ ಪ್ರಮುಖ ಕಾರಣನೇ ನಮ್ಮ ಟ್ರಂಪ್ ಅಣ್ಣ. ಏನು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಕೆಲವು ಕಡೆ. ಎಸ್ಪೆಷಲಿ ಹೆಡ್ಲೈನ್ ಇಂಡೈಸಸ್ ಅಲ್ಲಿ ಮಾತ್ರ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂತು. ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಯುರೋಪಿಯನ್ ಮಾರ್ಕೆಟ್ಸ್ ಹಾಗೂ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದಾವೆ ಅಂತ ನೋಡಿದ್ರೆ, ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ನೋಡಬಹುದು, ಎಲ್ಲೂ ಕೂಡ ಅಂತ ಏನು ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಕೆಲವೇ ಕೆಲವು ಮಾರ್ಕೆಟ್ಸ್ ಮಾತ್ರ ಸ್ವಲ್ಪ ಗ್ರೀನ್ ಅಲ್ಲಿ ಕಾಣ್ತಿದ್ದಾವೆ, ಇನ್ನೆಲ್ಲವೂ ಕೂಡ ರೆಡ್ ಅಲ್ಲೇ ಕಾಣ್ತಿದ್ದಾವೆ. ಹಾಗೆ ರಷ್ಯನ್ ಮಾರ್ಕೆಟ್ಸ್ ಅನ್ನು ನೋಡಿದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಅದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಯುಕ್ರೇನ್ ರಷ್ಯಾದ ಒಳಗಡೆ ದೊಡ್ಡ ಮಟ್ಟದ ಡ್ರೋನ್ ಅಟ್ಯಾಕ್ ಅನ್ನ ಮಾಡಿದೆ. ಹಾಗಾಗಿ ಅಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಜಾಸ್ತಿ ಇದೆ. ಇನ್ನು ಏಷ್ಯನ್ ಮಾರ್ಕೆಟ್ ಗಳ ಕಡೆ ಬಂದ್ರೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಎಲ್ಲವೂ ಕೂಡ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತವೆ ನೋಡಬಹುದು. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಇವತ್ತು ನೆಗೆಟಿವ್ ಟ್ರೆಂಡ್ ಅಲ್ಲೇ ಇದೆ. ನಮ್ಮ ಮಾರ್ಕೆಟ್ ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ ಪ್ರಮುಖ ಕಾರಣನೇ GDP data ಅಂತ ಹೇಳ್ಬೋದು. GDP data ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಬರುತ್ತೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅಷ್ಟರಲ್ಲಿ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಒಂದು ಸುದ್ದಿ ಬಂತು, ನಂತರ ಯುಕ್ರೇನ್ ಇಂದ ಸುದ್ದಿ ಬಂತು. ಈ ಸುದ್ದಿಗಳು ಸ್ವಲ್ಪ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡಿದ್ವು ಅಂತ ಹೇಳ್ಬೋದು.
ಮಾರ್ಕೆಟ್ ಅಲ್ಲಿ. ನಂತರ ಬೇರೆ ಸುದ್ದಿಗಳ ಕಡೆ ನಾವು ನೋಡಿದರೆ, ಎಸ್ಪೆಷಲಿ ಟ್ರಂಪ್ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, 50% ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಮೇಲೆ ಟ್ಯಾರಿಫ್ ಅನ್ನು ಹಾಕ್ತಿದ್ದಾರೆ. ಇದರಿಂದ ನಮ್ಮ ಇಂಡಿಯಾಗೂ ಕೂಡ ಒಂದಷ್ಟು ಲಾಸ್ ಇದೆ. ಎಸ್ಪೆಷಲಿ ಇಲ್ಲಿ ಕೆಲವೊಂದು ಡೇಟಾ ಕೊಟ್ಟಿದ್ದಾರೆ. ಕಳೆದ ವರ್ಷ, ಈ ವರ್ಷ ಅಲ್ಲ, ಹಿಂದಿನ ವರ್ಷ 2024-25ರಲ್ಲಿ $4.56 ಬಿಲಿಯನ್ ಮೊತ್ತದ iron, steel and aluminium products ಅನ್ನ ನಮ್ಮ ಭಾರತೀಯ ಕಂಪನಿಗಳು ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡಿದೆ. ಅಂದ್ರೆ ನಿಯರ್ಲಿ $4.5 ಬಿಲಿಯನ್ ನ ವ್ಯವಹಾರಕ್ಕೆ ತೊಂದರೆ ಆಗುತ್ತೆ ಇಲ್ಲಿ ಟ್ಯಾರಿಫ್ ಅನ್ನ ಹಾಕಿದ್ರೆ. ಇದ್ರ ಜೊತೆ ಎಸ್ಪೆಷಲಿ ಚೀನಾದ ಮೇಲೂ ಕೂಡ ಟ್ಯಾರಿಫ್ ಹಾಕೋದ್ರಿಂದ ಚೀನಾ ಡಂಪಿಂಗ್ ಅನ್ನ ಶುರು ಮಾಡಿದ್ರೆ ಅದು ಇನ್ನೊಂದಷ್ಟು ಇಂಡಸ್ಟ್ರಿಗೆ ನೆಗೆಟಿವ್ ನ್ಯೂಸ್ ಅನ್ನ ತರುತ್ತೆ. ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಈಗಾಗಲೇ ಮೆನ್ಷನ್ ಮಾಡಿದ್ದೀನಿ. ಈ ಹಿಂದೆ ಕೂಡ ಹಲವು ಸಲ ಮೆನ್ಷನ್ ಮಾಡಿದ್ದೀನಿ. ಎಸ್ಪೆಷಲಿ ಟ್ರೇಡ್ ವಾರ್ ಶುರುವಾಯ್ತು ಅಂತಂದ್ರೆ ಈ ಸೆಕ್ಟರ್ ಸ್ಟ್ರಗಲ್ ಮಾಡುತ್ತೆ. ಚೈನಾದ ಡಂಪಿಂಗ್ ಗೆ ಸರ್ಕಾರ ಏನಾದ್ರು ಕತ್ತರಿಯನ್ನ ಹಾಕಿದ್ರೆ ಮಾತ್ರ ಒಂದಷ್ಟು ಅನುಕೂಲಗಳಾಗುತ್ತೆ ನಮ್ಮ ಸ್ಟೀಲ್ ಇಂಡಸ್ಟ್ರಿಗೆ. ಇಲ್ಲಾಂದ್ರೆ ಖಂಡಿತ ಅದರ ಇಂಪ್ಯಾಕ್ಟ್ ಇಂಡಸ್ಟ್ರಿಯ ಮೇಲೆ ಆಗುತ್ತೆ, ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನ ಮೇಲೆ ಆಗುತ್ತೆ. ಒಟ್ಟಿನಲ್ಲಿ ಎರಡು ಕಡೆ ಕಳ್ಕೊಳ್ಳುವಂತ ಚಾನ್ಸ್ ಇರುತ್ತೆ ಕಂಪನೀಸ್. ಹಾಗಾಗಿ steel industry highly volatile performance ಅನ್ನ ಕೊಡೋದು, ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಆ ಸೈಕಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಈ ಸೆಕ್ಟರ್ ಅಲ್ಲಿ. ನೋಡೋಣ ಮುಂದುವರೆದು ಏನ್ ಅಪ್ಡೇಟ್ ಗಳನ್ನ ನಮ್ಮ ಟ್ರಂಪ್ ಅಣ್ಣ ಕೊಡ್ತಾರೆ ಅಂತ. ಇನ್ನು ಮೊನ್ನೆ ಒಂದು ಸುದ್ದಿಯನ್ನ ನಾನು ಕವರ್ ಮಾಡಿ, China's rare earth magnet curb ಬಗ್ಗೆ ಬಜಾಜ್ ಆಟೋ ಮ್ಯಾನೇಜ್ಮೆಂಟ್ ಇದ್ರ ಬಗ್ಗೆ ಮಾತಾಡಿತ್ತು. ಈಗ TVS motors ಕೂಡ ಅದೇ ಮಾತನ್ನ ರಿಪೀಟ್ ಮಾಡ್ತಾ ಇದೆ. ಸಪ್ಲೈ ಚೈನ್ ಇಶ್ಯೂಸ್ ಆಗ್ಬೋದು ಅಂತ. ಸಪ್ಲೈ ಚೈನ್ ತುಂಬಾನೇ ಸ್ಟ್ರಾಂಗ್ ಇರಬೇಕು ಅಂತ ಹೇಳೋದು ಇದೇ ಕಾರಣಕ್ಕೆ. ನಮಗೆ ಬೇಕಾದಂತ ವಸ್ತುಗಳನ್ನ ನಾವೇ ಉತ್ಪಾದನೆ ಮಾಡ್ಕೊಳ್ಳೋದು ಅಥವಾ ನಮ್ಮಲ್ಲೇ ಸಿಗೋದಾದ್ರೆ ಸಮಸ್ಯೆಗಳಿರೋದಿಲ್ಲ. ಈಗ ಏನಾದ್ರೂ ಚೈನಾ ಈ ಮ್ಯಾಗ್ನೆಟ್ ಅಥವಾ ರೇರ್ ಅರ್ತ್ ಮ್ಯಾಗ್ನೆಟ್ ಕರ್ಬ್ ಅನ್ನ ಹಾಕಿದ್ರು ಅಂದ್ರೆ EV ಇಂಡಸ್ಟ್ರೀಸ್ಗೆ ಒಂದಷ್ಟು ಹೊಡೆತ ಬೀಳುವಂತ ಚಾನ್ಸ್ ಇರುತ್ತೆ. ಅದನ್ನ TVS motor ನ MD Sudarshan Venu ಅವರು ಕೂಡ ರಿಪೀಟ್ ಮಾಡಿದ್ದಾರೆ. ಮೊನ್ನೆ ಬಜಾಜ್ ಆಟೋದ ಮ್ಯಾನೇಜ್ಮೆಂಟ್ ಕೂಡ ಈ ಮಾತನ್ನ ಹೇಳಿತ್ತು. ಈಗ TVS motors ಕೂಡ ಅದೇ ಮಾತನ್ನ ಹೇಳ್ತಾ ಇದೆ. ನೋಡಬಹುದು, India's electric vehicle industry is bracing for fresh supply chain turbulence with TVS Motor Company to raising red flag over China's curb on export of rare earth magnets, critical EV motor component. EV motor ಅಲ್ಲಿ ಬಳಸುವಂತ ಕಾಂಪೊನೆಂಟ್, ಇದಕ್ಕೆ ರಿಸ್ಟ್ರಿಕ್ಷನ್ಸ್ ಮಾಡ್ತಿದ್ದಾರೆ ಅವರು ಸಪ್ಲೈ ಮಾಡ್ಲಿಕ್ಕೆ. ಇನ್ ಕೇಸ್ ಆ ರೀತಿ ಆದ್ರೆ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಪ್ರೈಸಸ್ ಜಾಸ್ತಿ ಆಗುತ್ತೆ. ಜೊತೆಗೆ EV targets ಅನ್ನ ಇಟ್ಕೊಂಡಿರ್ತಾರೆ, ಅವುಗಳನ್ನ ಅಚೀವ್ ಮಾಡ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಇದನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಗಳು ಹೇಳ್ತಾ ಇದ್ದಾವೆ. ಇನ್ನು ಇವತ್ತು ಎರಡು IPOಗಳ ಲಿಸ್ಟಿಂಗ್ ಇತ್ತು. ಎರಡು IPOಗಳ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಅಂತ ಒಳ್ಳೆ ಪ್ರೀಮಿಯಂ ಏನಿರಲಿಲ್ಲ, ಫ್ಲಾಟ್ ಆಗಿದ್ದು, ಕೆಲವು ಒಂದಂತೂ ಅದರಲ್ಲಿ ಡೌನ್ ಅಲ್ಲೇ ಇತ್ತು, ಅಂದ್ರೆ ನೆಗೆಟಿವ್ ಇಂಡಿಕೇಶನ್ ಅನ್ನು ಕೊಡ್ತಾ ಇತ್ತು. ಇವತ್ತು ಲೀಲಾ ಹೋಟೆಲ್ಸ್ 7% ಡಿಸ್ಕೌಂಟ್ ಗೆ ಲಿಸ್ಟ್ ಆಗಿದೆ. ಇನ್ನೊಂದು ಏಜಿಸ್ ಓಪಾಕ್ ಟರ್ಮಿನಲ್ಸ್, ಇಲ್ಲೂ ಕೂಡ 6% ಡಿಸ್ಕೌಂಟ್ ಅಲ್ಲಿ ಲಿಸ್ಟಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಂಪನಿಗಳು ಕೂಡ ಡಿಸ್ಕೌಂಟ್ ಅಲ್ಲಿ ಲಿಸ್ಟ್ ಆಗಿದೆ. ಅಂತ ಲಾಭವನ್ನಂತೂ ಕೊಡ್ಲಿಲ್ಲ, ಲಾಸ್ ಅನ್ನೇ ಮಾಡಿದ್ದು ಇನ್ವೆಸ್ಟರ್ಸ್ಗೆ ಇವತ್ತು ಈ ಎರಡು IPOಗಳು. ನಂತರ ವೋಡಾಫೋನ್ ಐಡಿಯಾ ಇವತ್ತು ಫೋಕಸ್ ಅಲ್ಲಿ ಇತ್ತು. ಎಸ್ಪೆಷಲಿ ನೋಡಬಹುದು, Vodafone Idea Pushes for tariff hikes. Company ತನ್ನ ಚಾರ್ಜಸ್ ಅನ್ನ ಹೆಚ್ಚು ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದೆ. ಕಾರಣ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕಂಪನಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ. ಅದಕ್ಕೆ ಬೇರೆ ದಾರಿ ಇಲ್ಲ. ಜೊತೆಗೆ ಕಂಪನಿ ಸಾಕಷ್ಟು ಲೆಂಡರ್ಸ್ ಜೊತೆ ಮಾತುಕತೆಗಳನ್ನು ಆಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಕಂಪನಿಯ ಮ್ಯಾನೇಜ್ಮೆಂಟ್. ನೋಡಬಹುದು, "Company is actively engaged with lenders to secure critical debt financing as it looks to roll out 5G services and stabilise its financial position." ತನ್ನ 5G services ಅನ್ನ ಲಾಂಚ್ ಮಾಡ್ಲಿಕ್ಕೆ ಲೆಂಡರ್ಸ್ ನ ಜೊತೆ ಮಾತುಕತೆಗಳನ್ನ ಆಡ್ತಾ ಇದೆ ಅಂತ ಹೇಳಿದೆ. ಅದರಲ್ಲೂ ನೋಡಬಹುದು, "Telco confirmed its plans to launch 5G services across 17 telecom circles by August." August ಹೊತ್ತಿಗೆ 17 ಟೆಲಿಕಾಂ ಸರ್ಕಲ್ಸ್ ಅಲ್ಲಿ ತನ್ನ 5G services ಅನ್ನ ಲಾಂಚ್ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದೆ. ಇದನ್ನ ಅಚೀವ್ ಮಾಡುತ್ತಾ ಇಲ್ವಾ ಗೊತ್ತಿಲ್ಲ. ಆಗಸ್ಟ್ ಅಷ್ಟರಲ್ಲಿ ಕಂಪನಿ ಅಂತೂ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಈಗಾಗಲೇ ರಿಲಯನ್ಸ್ ಜಿಯೋ ಹಾಗೂ ಭಾರತಿ Airtel throughout the nation 5G rollouts ಅನ್ನ ಮಾಡಿದೆ. ವೋಡಾಫೋನ್ ಐಡಿಯಾ ಡಿಲೇ ಮಾಡಿದೆ. ಅದಕ್ಕೆ ಕಾರಣನೇ ಕಂಪನಿಗೆ ಫಂಡಿಂಗ್ ನ ಸಮಸ್ಯೆ. ಹಾಗಾಗಿ ಲೆಂಡರ್ಸ್ ಜೊತೆ ಮಾತುಕತೆಗಳನ್ನ ಆಡ್ತಾ ಇದೆ. ಜೊತೆಗೆ 20,000 ಕೋಟಿ ಫಂಡ್ ರೈಸ್ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಅಪ್ಡೇಟ್ ಅನ್ನು ನೋಡಿದ್ವಿ. ಎಲ್ಲ ಪ್ರಯತ್ನಗಳನ್ನ ಕಂಪನಿ ಮಾಡ್ತಾ ಇದೆ. ಅದರಲ್ಲಿ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಬಟ್ ಸಾಕಷ್ಟು ಸಮಸ್ಯೆಗಳನ್ನಂತೂ ಸಿಲುಕಿದೆ ಕಂಪನಿ. ಇನ್ ಕೇಸ್ ಇವರುಗಳಿಗೆ ಫಂಡಿಂಗ್ ಸಿಕ್ಕರೆ ಸರ್ವೈವ್ ಆಗ್ಬೋದು, ನೋಡೋಣ. Next defence stock Solar Industries ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, "Solar Industries bags explosive supply contract from CIL worth ₹402 crore." 402 ಕೋಟಿ ಮೊತ್ತದ ಎಕ್ಸ್ಪ್ಲೋಸಿವ್ ಸಪ್ಲೈ ಕಾಂಟ್ರಾಕ್ಟ್ ಅನ್ನು ಪಡ್ಕೊಂಡಿದೆ ಕಂಪನಿ. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನಂತರ ಆಟೋ ಸೇಲ್ಸ್ ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ಒಂದ್ಸಲ ಸ್ನಾಪ್ ಶಾಟ್ ಇಲ್ಲಿ ನೋಡ್ಕೊಳ್ಬಹುದು, ಯಾವ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಮಹೀಂದ್ರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಟಾಟಾ ಮೋಟಾರ್ಸ್ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮಾರುತಿ Suzuki 3% year on year up ಆಗಿದೆ, ಮಂತ್ ಆನ್ ಮಂತ್ ಡೌನ್ ಇದೆ, ಸಾರಿ, ಫ್ಲಾಟ್ ಇದೆ. ಐಷರ್ year on year 10% rise ಆಗಿದೆ, month on month 8% rise ಆಗಿದೆ. ಟಾಟಾ ಮೋಟಾರ್ಸ್ ಸಿವಿ ನಲ್ಲಿ year on year 5% down ಇದೆ, month on month 3% up ಆಗಿದೆ. ಅಶೋಕ್ ಲೇಲ್ಯಾಂಡ್ 5% year on year, 15% month on month rise ಆಗಿದೆ. ಇನ್ನು ಟೂ ವೀಲರ್ ಸೆಗ್ಮೆಂಟ್ ಗೆ ಬಂದ್ರೆ ಬಜಾಜ್ auto 8% year on year up ಆಗಿದೆ, 5% month on month up ಆಗಿದೆ. ಹೀರೋ 2%, ಹೀಗೆ month on month 66% up ಆಗಿದೆ ಅಂತ ಹೇಳ್ತಿದೆ ಡೇಟಾ. ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. TVS 17% year on year hike ಆಗಿದೆ, ಬಟ್ 3% ಡೌನ್ ಆಗಿದೆ month on month. Eicher two wheeler segment ಅಲ್ಲಿ 22% ಅಪ್ ಆಗಿದೆ year on year, month on month 3% up ಆಗಿದೆ. ಟ್ರಾಕ್ಟರ್ಸ್ ಅಲ್ಲಿ ಮಹೀಂದ್ರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ, 10% year on year, 15% month on month up ಆಗಿದೆ. Escorts Kubota 1% year on year up ಆಗಿದೆ, month on month 19% up ಆಗಿದೆ. ಓವರ್ ಆಲ್ ಆಟೋ ಸೇಲ್ಸ್ ಅನ್ನ ನೋಡಿದ್ರೆ ಕೆಲವು ಕಂಪನಿಗಳನ್ನ ಹೊರತುಪಡಿಸಿದ್ರೆ ಮೆಜಾರಿಟಿ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ. ಎಸ್ಪೆಷಲಿ ಟಾಟಾ ಮೋಟಾರ್ಸ್ ಮಾತ್ರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಬೇರೆ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.